ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಮ್ಮ ಅಂತ ರಚನಾ ವಜ್ರೇಶ್ವರಿನ ತಪ್ಕೊಂಡು ಮುತ್ತನ್ನು ಕೊಡ್ತಾಳೆ. ದೊಡ್ಡ ಮನೆ ಜವಾಬ್ದಾರಿಗಳು ದೊಡ್ಡದು, ಬಯಸುವಾಗ ಸ್ವಲ್ಪ ಆಚೆ ಈಚೆ ಆಗೋದು ಉಂಟು, ಮನೆಯವ್ರ ಜೊತೆ ಇರ್ಸು ಮುರ್ಸು ನಡೆಯೋದು ಉಂಟು. ನೀನು ಯಾವುದಕ್ಕೂ ಬೇಜಾರು ಮಾಡ್ಕೊಳ್ದೆ ನಿನ್ನ ಕರ್ತವ್ಯನ ಮುಂದುವರ್ಸು. ಹೇಗೂ ಅಳೆಯಂದ್ರ ಜೊತೆಗಿದ್ದಾರಲ್ವಾ, ಏನು ಹೆದರ್ಕೋಬೇಡ, ನಾನು ಆಗಾಗ ಬರ್ತಿರ್ತೀನಿ ಅಂತಾಳೆ ವಜ್ರೇಶ್ವರಿ. ಹೌದಾ ಅಜ್ಜಿ ಅಂತ ಕೃಷ್ಣ ಕೇಳ್ತಾಳೆ. ಯಾಕೆ ಬರ್ತೀನಿ ನೋಡಿ ಹೇಳು ನಾನು ಅಂತ ವಜ್ರೇಶ್ವರಿ ಅಂದಾಗ, ಅಮ್ಮನ ನೋಡೋಕೆ ಅಂತಾಳೆ ಕೃಷ್ಣ. ಅಲ್ಲ, ನಾನು ಮುದ್ದು ಕೃಷ್ಣನ ನೋಡೋದಿಕ್ಕೆ ಅಂತ ಕೃಷ್ಣನೇ ಎತ್ಕೋತಾರೆ ವಜ್ರೇಶ್ವರಿ. ನಂತರ ಅಲ್ಲಿಂದ ಹೊರಡ್ತಾರೆ. ಜೀವ ಬನ್ನಿ ಅಂತ ರಚನಾ ಒಳಗೆ ಬರ್ತಾಳೆ. ನಂತರ ನಾಲ್ಕು ಜನ ಜಗದೀಶ್ವರವರ ಫೋಟೋಕ್ಕೆ ಕೈ ಮುಗಿತಾರೆ. ಎಷ್ಟೆಷ್ಟೋ ಅಡೆತಡೆಗಳ ಮಧ್ಯೆನೂ ಮಾವನವರು ನಮ್ಮ ಕೈ ಬಿಡಲಿಲ್ಲ. ಬಂದವ್ರ ಮುಂದೆ ನಮಗೆ ಅವಮಾನ ಆಗದೇ ಇರೋ ಹಾಗೆ ನೋಡಿಕೊಂಡ್ರು. ಅವರಿಗೆ ಬೇಕಾದ ಹಾಗೆ ಕಾರ್ಯನೂ ಮಾಡಿಸ್ಕೊಂಡ್ರು. ಅವ್ರ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ ಅಂತ ಬೇಡ್ಕೊಳ್ಳಿ ಅಂತಾಳೆ ರಚನಾ. ಈಚೆ ಪದ್ಮಜ ಕನ್ನಡಿಲಿ ತನ್ನ ಮುಖನ ನೋಡಿ ಕೈನ ನೋಡಿ ಅಳ್ತಾ, ನನ್ನ ವಿಕಾರ ಮಾಡಿಬಿಟ್ರಿ, ಕುರೂಪಿ ಮಾಡಿಬಿಟ್ರು ನನ್ನನ್ನು, ಹೀಗೆ ನೋಡೋಕೆ ನಿಮಗೆ ಇಷ್ಟ ಆಗಲ್ಲ ಅಂತ ನಾನು ಎಷ್ಟೇ ಕೇಳ್ಕೊಂಡ್ರು ಯಾರೂ ನನ್ನ ಮಾತು ಕೇಳಲಿಲ್ಲ ರೀ, ನನ್ನ ಕಾಪಾಡೋದಕ್ಕೆ ಯಾರೂ ಬರಲಿಲ್ಲ ರೀ, ನೀವು ಕೊಟ್ಟ ಮಾತನ್ನು ಉಳಿಸ್ಕೊಳ್ಳಿಲ್ಲ, ನನ್ನನ್ನು ಹೀಗೆ ನೋಡೋದಕ್ಕೆ ನನಗೆ ಆಗ್ತಾ ಇಲ್ಲ ರೀ ಅಂತ ಜೋರಾಗಿ ಅಳ್ತಾ ಕೂತ್ಕೋತಾರೆ. ಆಗ ಡೋರ್ ಬಡಿಯೋ ಶಬ್ದ ಆಗಿ, ಮತ್ತ್ಯಾಕೆ ಬಂದ್ರಿ, ಇನ್ನೇನು ಉಳಿದಿದೆ ಅಂತ ಕಿತ್ಕೊಳ್ಳೋಕೆ ಬಂದ್ರಿ ಅಂತ ಡೋರ್ ಕಡೆ ನೋಡ್ತಾರೆ. ಆಗ ಅಲ್ಲಿ ಹೂವು ಅರಿಶಿನ ಕುಂಕುಮನ ಕಿಟಕಿ ಮೂಲಕ ತಂದಿಡ್ತಾರೆ. ಅದನ್ನು ನೋಡಿ ತಗೊಂಡು ಹೂವು ಬಳೆ ಅರಿಶಿನ ಕುಂಕುಮ ಎಲ್ಲ ವಾಪಸ್ ಬಂದುಬಿಡ್ತು, ನನಗೆ ಗೊತ್ತು ರೀ ನೀವು ನನ್ನ ಕೈನ ಯಾವತ್ತೂ ಬಿಡಲ್ಲ ಅಂತ ಇದನ್ನೆಲ್ಲ ಕಳಿಸಿದ್ದು ನೀವೇ ತಾನೇ, ನೀವೇ ಅಲ್ವಾ ಅಂತಾರೆ ಪದ್ಮಜ. ಈಚೆ ರಾಣ ಎದ್ದು ಕೂತ್ಕೊಂಡು ಕಪ್ಪು ಅಂತ ಕರೆದು ನಾನು ಇಲ್ಲಿಗೆ ಹೇಗೋ ಬಂದೆ ಅಂತಾನೆ. ಅಣ್ಣ ಅದು ಏನಾಯಿತು ಅಂತಂದರೆ ಅಂತಾನೆ ಕಪಿಲ್. ನಾನು ಇಲ್ಲಿಗೆ ಹೇಗೋ ಬಂದೆ ಅಂತ ಕಪಿಲ್ನ ಕಾಲರ್ ಪಟ್ಟಿನ ಹಿಡಿತಾನೆ ರಾಣ. ನನ್ನಿಂದ ಅಣ್ಣ ಅಂತ ನಡೆದಿರೋದನ್ನು ಕಪಿಲ್ ಹೇಳ್ತಾನೆ. ಆಗ ರಾಣ ಕಪಿಲ್ ಕೆನ್ನೆಗೆ ಮೂರು ಬಾರಿಸಿ, ಇಷ್ಟು ದಿನ ಸಂಜೀವನನ್ನು ಸೋಲಿಸ್ತಿದ್ದೆ, ಈಗ ನೀನು ಅವನ ಲಿಸ್ಟಿಗೆ ಸೇರ್ಕೊಂಡ್ಬಿಟ್ಯಾ ಅಂತಾನೆ. ಸಾರಿ ಅಣ್ಣ ಸಾರಿ ಅಂತಾನೆ ಕಪಿಲ್. ಹೋಯ್ತಾ ಆ ಸಂಜೀವನ್ನ ಡಾಮಿನೇಟ್ ಮಾಡೋ ಚಾನ್ಸ್ ಹೋಯ್ತು, ಧೂಪ ಯಾರು ಹಾಕಿದ್ರು ಅಂತಾನೆ ರಾಣ. ಸಂಜೀವ ಅಂತಾನೆ ಕಪಿಲ್. ನಮ್ಮ ಅಪ್ಪ ಇಲ್ಲೂ ಪೊಲಿಟಿಕ್ಸ್ ಮಾಡಿ ಆ ಸಂಜೀವನ ಗೆಲ್ಲಿಸ್ಬಿಟ್ನಾ ಕಪ್ಪು, ನಮ್ಮ ಅಪ್ಪ ಏನಾದರೂ ದೈವ ಆಗಿಬಿಟ್ಟಿದ್ದಾನೇನೋ, ಅದಕ್ಕೆ ಕೆಂಡನ ನನ್ನ ಮುಖಕ್ಕೆ ಹಾಕಿ ಪೌಡರ್ ನೀರನ್ನು ಕುಡಿಸಿ ನನ್ನ ಮಲಗಿಸ್ಬಿಟ್ನಾ ಅಂತಾನೆ ರಾಣ. ಏನಣ್ಣ ಹೇಳ್ತಿದ್ಯಾ ಅಂತಾನೆ ಕಪಿಲ್. ಏನೇನೋ ಡೌಟ್ಗಳು ಬರ್ತಿದೆ ಕಪ್ಪು ನನಗೆ, ಸರಿ ಬಿಟ್ಟಾಕು, ಜೋರಾಗಿ ಹೊಡೆದ್ಬಿಟ್ನಾ ಅಂತಾನೆ ರಾಣ. ಬಿಡಣ್ಣ, ಈ ಏಟಿಗಿಂತ ಸಂಜೀವ ಮತ್ತೆ ಗೆದ್ನಲ್ಲ ಅಂತ ನೋವಾಗ್ತಿದೆ ನನಗೆ ಅಂತಾನೆ ಕಪಿಲ್. ಆ ಮುದುಕನಿಗೆ ಶ್ರಾದ್ದ ಮಾಡೋ ಯಾವ ಐಡಿಯಾನೂ ಇರಲಿಲ್ಲ ನನಗೆ, ನನ್ನ ಈಗೋ ಗೆಲ್ಲಬೇಕು ಅಂತಲೇ ನಾನು ಅದನ್ನು ಕಮಿಟ್ ಆಗಿದ್ದು. ಹೋಗಲಿ ಬಿಡು, ಫೀಲ್ ಮಾಡ್ಕೋಬೇಡ, ಆ ಸಂಜೀವನಿಗೆ ನಾಳೆ ಮುಹೂರ್ತ ಫಿಕ್ಸ್ ಮಾಡೋಣ ಇನ್ನೂ ದೊಡ್ಡ ಮಟ್ಟಿಗೆ ಅಂತಾನೆ ರಾಣ. ಈಚೆ ದೇವಿ ಪದ್ಮಜ ರೂಮಿಗೆ ಬಂದು, ದೊಡ್ಡಮ್ಮ ಯಾಕೆ ಲೈಟ್ ಆಫ್ ಮಾಡ್ಕೊಂಡಿದ್ದೀರಾ ಅಂತ ಲೈಟ್ ಆನ್ ಮಾಡಿ ನೀರನ್ನು ಹಾಕ್ತಾ, ಸಾರಿ ದೊಡ್ಡಮ್ಮ, ಶಾಸ್ತ್ರದ ಹೆಸರಲ್ಲಿ ಯಾವತ್ತೂ ನಿಮ್ಮ ಮೇಲೆ ಘೋರನ ನನ್ನ ಕೈನಲ್ಲಿ ತಡೆಯೋಕ್ಕಾಗಲಿಲ್ಲ. ಪ್ರಪಂಚ ಎಷ್ಟೇ ಮುಂದೆ ಹೋದರೂ ಜನ ಯಾಕೆ ಈ ಹಳೆ ಪದ್ಧತಿಯನ್ನು ಫಾಲೋ ಮಾಡ್ತಾರೆ ನನಗದು ಅರ್ಥನೇ ಆಗಲ್ಲ. ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡೋಕೆ ಏನಾದರೂ ನೆಪ ಬೇಕು ಅಷ್ಟೇ. ನೀವು ನೊಂದ್ಕೋಬೇಡಿ ದೊಡ್ಡಮ್ಮ, ಎಲ್ಲ ಮತ್ತು ನಿಮ್ಮ ಪಾಡಿಗೆ ನೀವು ಆರಾಮಾಗಿರ್ರಿ, ನಾನು ನಿಮ್ಮ ಜೊತೆ ಇದ್ದೀನಿ, ಊಟ ಮಾಡೋಣ ದೊಡ್ಡಮ್ಮ ಅಂತ ದೇವಿ ಪದ್ಮಜ ಮುಖನ ನೋಡ್ತಾಳೆ. ಹಾ ಅಂತ ಪದ್ಮಜ ವಿಕಾರವಾಗಿ ಹೇಳ್ತಾ ದೇವಿ ಅಂತ ಕೈ ಬಳೆನ ಕುಂಕುಮನ ಹೂವನ್ನು ತೋರಿಸ್ತಾ ನೋಡು ದೇವಿ ಅಂತಾರೆ. ಅಮ್ಮ ಅಂತ ದೇವಿ ಅಲ್ಲಿಂದ ಓಡಿ ಬರ್ತಾಳೆ. ಈಚೆ ಆರ್ತಿ ವಜ್ರೇಶ್ವರಿ ಅತ್ತಿಗೆ ನಡವಳಿಕೆ ಯಾಕೋ ವಿಚಿತ್ರವಾಗಿದೆ ಅನಿಸ್ತಿದೆ ಅಂತಾರೆ. ಅಮ್ಮ ದೊಡ್ಡಮ್ಮ ನಿಜವಾಗ್ಲೂ ಚೇಂಜ್ ಆಗಿದ್ದಾರೆ, ರಚನಾಕಂಗೆ ಎಷ್ಟು ಸಪೋರ್ಟ್ ಮಾಡ್ತಿದ್ರು ಗೊತ್ತಾ ಅಂತಾಳೆ ನಿಧಿ. ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ, ಜಗದೀಶ್ ಚಂದ್ರ ಅವರು ದೊಡ್ಡ ಬಿಸ್ನೆಸ್ ಮ್ಯಾನ್, ಹಾಗಾಗಿ ಅಕ್ಕಂಗೆ ಅವ್ರ ಪರಿಚಯ ಇದ್ರೂ ಇರ್ಬೋದು. ಅದರಲ್ಲೂ ಅವ್ರ ಮನೆಯವರನ್ನು ಇವರು ಅಷ್ಟು ಆತ್ಮೀಯವಾಗಿ ಮಾತಾಡಿಸಿದ್ದಾರೆ ಅಂದರೆ ಏನನ್ನೋ ಮಿಸ್ ಮಾಡ್ತಿದ್ದೀವಿ ನಾವು ಅನಿಸ್ತಿದೆ ಅಂತಾರೆ ಆರತಿ. ಅಂದರೆ ದೊಡ್ಡಮ್ಮ ನಿಜವಾಗ್ಲೂ ಚೇಂಜ್ ಆಗಿಲ್ಲ, ಆ್ಯಟಿಟ್ಯೂಡ್ನ ಆಲ್ಟರ್ ಮಾಡ್ಕೊಂಡಿದ್ದಾರೆ ಅಂತಿದ್ಯಾ ಅಂತಾಳೆ ನಿಧಿ. ಗೊತ್ತಾಗ್ತಿಲ್ಲ, ಒಟ್ಟಿನಲ್ಲಿ ರಚ್ಚುಗೆ ಅಕ್ಕನಿಂದ ಮತ್ತೆ ಸಮಸ್ಯೆ ಬಾರದೇ ಇದ್ದರೆ ಸಾಕು ಅಂತಾರೆ ಆರತಿ. ರಚನಾ ಅಕ್ಕಂಗೆ ದೊಡ್ಡಮ್ಮನಿಂದ ಯಾವ ಸಮಸ್ಯೆನೂ ಬರಲ್ಲ. ಆ ಮನೆಯಲ್ಲಿ ಒಂದು ಕಪಿ ಇದೆ, ಆ ಕಪಿಯಿಂದ ಏನಾದರೂ ಸಮಸ್ಯೆ ಬಂದೇ ಬರುತ್ತೆ, ನೀನು ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತಾಳೆ ನಿಧಿ. ಈಚೆ ಕನಕಾಂಬರಿ ಪದ್ಮಜ ಅಕ್ಕನ ಕೈಗಳಲ್ಲಿ ಬಳೆ ಇದೆ, ಹಣೆಯಲ್ಲಿ ಕುಂಕುಮ ಇದೆ, ತಲೆ ತುಂಬ ಹೂವಿದೆ, ಅದೆಲ್ಲ ಅವಳ ರೂಮಿಗೆ ಹೇಗೋಯ್ತು, ಯಾರು ತಗೊಂಡು ಹೋಗಿ ಕೊಟ್ರಿ ಅಂತಾರೆ. ಯಾರು ತಗೊಂಡು ಹೋಗಿ ಕೊಟ್ಟರು ಅಂತಾಳೆ ಬಾಮಿನಿ. ಅದನ್ನೇ ನಾವು ಕೇಳ್ತಿರೋದು ಅಂತಾಳೆ ದೇವಿ. ಶಾಸ್ತ್ರ ಎಲ್ಲ ಮುಗಿಸಿ ಪದ್ಮಜಕ್ಕನ ರೂಮಿಗೆ ಅವರನ್ನು ಬಿಟ್ಟು ಬಂದ ಮೇಲೆ ನಾನಂತೂ ಆ ಕಡೆ ಹೋಗಿಲ್ಲಪ್ಪ ಅಂತಾರೆ ಬಾಮಿನಿ. ನಾನಲ್ಲಿ ಹೋಗೋ ಪ್ರಮೇಯನೇ ಇಲ್ಲ, ಇಷ್ಟಕ್ಕೂ ಅವ್ರ ಕೋಣೆನ ಲಾಕ್ ಮಾಡಿ ಇಡ್ತೀರಲ್ಲ, ಅಲ್ಲಿ ಯಾರು ತಾನೇ ಹೋಗೋದಕ್ಕೆ ಸಾಧ್ಯ ಅಂತಾರೆ ಈಶ್ವರ್ಚಂದ್ರ. ಲಾಕ್ ಓಪನ್ ಮಾಡಿ ಬಾಗಿಲು ತೆಗೆದೇ ಕೊಡಬೇಕು ಅಂತ ಇಲ್ಲ, ಕಿಟಕಿಯಿಂದ ದೂಡಿದ್ರು ಅದು ಅವಳ ಕೈ ಸೇರುತ್ತೆ, ಯಾರು ಈ ಕೆಲಸ ಮಾಡಿದ್ದು ಅಂತಾರೆ ಪದ್ಮಜ. ಇನ್ಯಾರು, ರಚನಾ. ತಪ್ಪು ತಿಳ್ಕೊಬೇಡ ರಚನಾ, ಪದ್ಮಜಕ್ಕಂಗೆ ವಿಧವೆ ಶಾಸ್ತ್ರ ಮಾಡುವಾಗ ನೀನೇ ತಾನೇ ಫೈಟ್ ಮಾಡಿದ್ದು, ಇದೆಲ್ಲ ಬೇಡ ಅಂತ ಹೇಳಿದ್ದು, ಅದಕ್ಕೆ ನೀನೇ ಕೊಟ್ಟಿರ್ಬೋದು ಅಂತ ನನಗೆ ಅನುಮಾನ. ಎಸ್ ಅಷ್ಟೇ, ಎಸ್ ಅನ್ನು, ಎಸ್ ಆದರೆ ಎಸ್ ಅನ್ನು, ನೋ ಆದರೆ ನೋ ಅನ್ನು ಅಂತಾರೆ ಬಾಮಿನಿ. ಖಂಡಿತ ಇವಳೇ ಕೊಟ್ಟಿರ್ತಾರೆ ಅಂತಾರೆ ಕನಕಾಂಬರಿ. ಇಲ್ಲ ಅತ್ತೆ ಅಂತಾಳೆ ರಚನಾ. ನನಗೊತ್ತು ಇದು ನಿಂದೇ ಕೆಲಸ ಅಂತಾರೆ ಕನಕಾಂಬರಿ. ನಿಮ್ಮ ಹತ್ರ ಆಧಾರ ಏನಿದೆ ರಚನಾನೇ ಕೊಟ್ಟಿರೋದು ಅಂತ ಅಂತಾನೆ ಬಾಲ. ನಾನಂತೂ ಕೊಟ್ಟಿಲ್ಲ, ಇನ್ನು ನನ್ನ ಮಗಳು ದೇವಿ ಸಾಧ್ಯನೇ ಇಲ್ಲ, ಬಾಮಿನಿ ಚಾನ್ಸೇ ಇಲ್ಲ, ಉಳಿದಿರೋದು ಯಾರು, ಈ ರಚನಾ ತಾನೇ ಅಂತಾರೆ ಕನಕಾಂಬರಿ. ಅತ್ತೆ, ವಿಧವೆ ಶಾಸ್ತ್ರದ ಬಗ್ಗೆ ನನಗೆ ಕೋಪ ಇತ್ತು, ಅದನ್ನು ಎಲ್ಲರ ಮುಂದೆ ಧೈರ್ಯವಾಗಿ ತೋರಿಸ್ಕೊಂಡಿದ್ದೀನಿ. ಒಂದು ವೇಳೆ ಅತ್ತೆಗೆ ಅರಿಶಿನ ಕುಂಕುಮ ಹೂವು ಬಳೆ ಕೊಡಬೇಕು ಅಂತ ನನಗಿದ್ದಿದ್ರೆ ಎಲ್ಲರ ಮುಂದೆನೇ ಯಾವಾಗಲೇ ಕೊಡ್ತಿದ್ದೆ, ಕಳ್ಳತನದಿಂದ ಕೊಡುವ ಅಗತ್ಯ ನನಗಿಲ್ಲ ಅಂತಾಳೆ ರಚನಾ. ನೀನು ಹೀಗೆಲ್ಲ ಮಾತಾಡಿದ ತಕ್ಷಣ ನೀನು ನನ್ನಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ಬಂದ ದಿನದಿಂದ ನೋಡ್ತಾನೆ ಇದ್ದೀನಿ, ಬೇಡದೇ ಇರೋ ವಿಷಯಗಳಿಗೆ ತಲೆ ಹಾಕ್ತಿದ್ಯಾ ನೀನು ಅಂತಾರೆ ಕನಕಾಂಬರಿ. ಅತ್ತಿಗೆ, ಶಾಸ್ತ್ರದ ಬಗ್ಗೆ ನನಗೂ ವಿರೋಧ ಇದೆ, ಆದರೆ ದೊಡ್ಡಮ್ಮಂಗೆ ಬಳೆಗಳನ್ನು ಕೊಡಬಾರ್ದಿತ್ತು ನೀವು, ಎಸ್ಪೆಷಲಿ ಗಾಜಿನ ಬಳೆಗಳನ್ನು. ಅವು ಇವಾಗ ಇರೋ ಮೆಂಟಲ್ ಕಂಡೀಷನ್ಗೆ ಆ ಬಳೆಗಳನ್ನು ತಗೊಂಡು ಚುಚ್ಚಿ ಆತ್ಮಹತ್ಯೆ ಮಾಡಿಕೊಂಡ್ರು ಮಾಡ್ಕೋಬೋದು ಅಂತಾಳೆ ದೇವಿ. ದೇವಿ ನಾನು ಕೊಟ್ಟಿಲ್ಲ ಅಂತಾಳೆ ರಚನಾ. ಮಾತಾಡಬೇಡ, ಈ ಕೆಲಸ ನಿಂದೆ ಅಂತಾರೆ ಕನಕಾಂಬರಿ. ಹೇಳ್ತಿದ್ದಾರಲ್ಲ ಅವರಲ್ಲಿಗೆ ಹೋಗಿಲ್ಲ ಅಂತ, ಮತ್ತೆ ಯಾಕೆ ದಬಾಯಿಸ್ತಿದ್ದೀರಾ ಅಂತಾನೆ ಬಾಲ. ಹೋಗಿಲ್ಲ ಅನ್ನೋದನ್ನು ಪ್ರೂವ್ ಮಾಡೋ ಹಾಗಿದ್ರೆ ಅಂತಾರೆ ಕನಕಾಂಬರಿ. ರಚನಾ ಹೇಗ್ರಿ ಪ್ರೂವ್ ಮಾಡಿ ಪ್ರೂವ್ ಮಾಡೋಕ್ಕಾಗುತ್ತೆ ಅಂತಾನೆ ಬಾಲ. ಮತ್ತೆ ಸೈಲೆಂಟಾಗಿ ನಿಂತ್ಕೋ ರಚನಾ, ಈ ಮನೆಗೆ ಹಾನಿಯಾಗುವಂಥ ತಪ್ಪು ಯಾರು ಮಾಡಿದ್ರು ಕ್ಷಮೆ ಇಲ್ಲ ಅವರಿಗೆ. ಮುಂಚೆ ಸಂಜೀವ ಮಾಡಿದ ತಪ್ಪಿಗೆ ಅವನನ್ನು ಮನೆಯಿಂದ ಓಡಿಸಿದ್ದಾಯ್ತು, ಈಗ ನಿನ್ನ ಸರ್ದಿ ಅಂತಾರೆ ಕನಕಾಂಬರಿ. ಶಿಕ್ಷೆ ಅನುಭವಿಸೋಕ್ಕೆ ನಾನು ಯಾವ ತಪ್ಪು ಮಾಡಿಲ್ಲ ಅತ್ತೆ ಅಂತಾಳೆ ರಚನಾ. ಮತ್ತೆ ಮತ್ತೆ ಸುಳ್ಳು ಹೇಳಬೇಡ ಅಂತಾರೆ ಕನಕಾಂಬರಿ. ಸುಳ್ಳು ಹೇಳೋ ಅಗತ್ಯ ನನಗಿಲ್ಲ ಅಂತಾಳೆ ರಚನಾ. ಹಾಗಾದರೆ ಅಕ್ಕಂಗೆ ಕುಂಕುಮ ಅರಿಶಿನ ಬಳೆ ಯಾರು ಕೊಟ್ಟರು ಅಂತಾರೆ ಕನಕಾಂಬರಿ. ಆಗ ಜೀವ ನಾನು ಅಂತ ಬರ್ತಾನೆ. ನಮ್ಮ ಅಮ್ಮನಿಗೆ ಅರಿಶಿನ ಕುಂಕುಮ ಹೂವು ಕೊಟ್ಟಿದ್ದು ನಾನೇ, ರಚನಾ ಅಲ್ಲ. ನನ್ನ ತಾಯಿ ಇರುವವರೆಗೂ ಅರಿಶಿನ ಕುಂಕುಮ ಬಳೆ ಹೂವು ಅವ್ರ ಜೊತೆನೇ ಇರಬೇಕು ಅನ್ನೋದು ನನ್ನ ತಂದೆ ಆಸೆ ಆಗಿತ್ತು ಅಂತ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ ಜೀವ. ಪದ್ಮಜ ಕನ್ನಡಿ ಮುಂದೆ ಕೂತ್ಕೊಂಡು ಚೆನ್ನಾಗಿ ರೆಡಿಯಾಗಿ ಹೂವನ್ನು ಮುಡ್ದಿರ್ತಾರೆ. ಆಗ ಜಗದೀಶ್ ಚಂದ್ರ ಅವರನ್ನೇ ನೋಡ್ತಿರ್ತಾರೆ. ಜೀವ ಅಲ್ಲಿಗೆ ಬರ್ತಾನೆ. ಏನ್ರಿ ಹಾಗೆ ನೋಡ್ತಿದ್ದೀರಾ ಅಂತಾರೆ ಪದ್ಮಜ. ತುಂಬ ಮುದ್ದಾಗಿ ಕಾಣ್ತಿದ್ಯಾ ಅಂತಾರೆ ಜಗದೀಶ್ ಚಂದ್ರ. ಸುಮ್ಮನೆ ಇರಿ, ಸುಳ್ಳು ಹೇಳಬೇಡಿ ಅಂತಾರೆ ಪದ್ಮಜ. ನಾನ್ಯಾಕೆ ಸುಳ್ಳು ಹೇಳಿ, ನಾನು ಬಿದ್ದಿದ್ದೆ ನಿನ್ನ ಅಂದ ನೋಡಿ ಅಲ್ವಾ. ದೇವತೆಗೆ ಆಭರಣಗಳನ್ನು ತೋರಿಸಿದಾಗ ಅವಳ ನೆರವು ಹೆಚ್ಚಾಗುತ್ತೆ, ಹಾಗೆಯೇ ಕು ಹೂವು ಕುಂಕುಮ ಬಳೆ ನಿನ್ನ ಅಂದನ ಹೆಚ್ಚು ಮಾಡ್ತಿದೆ ಅಂತಾರೆ ಜಗದೀಶ್ ಚಂದ್ರ. ಅದಕ್ಕೆ ರೀ ನಾನು ಯಾವಾಗಲೂ ದೇವರಲ್ಲಿ ಒಂದೇ ಪ್ರಾರ್ಥನೆ ಮಾಡ್ಕೊಳ್ಳೋದು, ಈ ಹೂವು ಬಳೆ ಕುಂಕುಮ ಇದ್ಯಾವುದನ್ನು ನನ್ನಿಂದ ದೂರ ಮಾಡಬೇಡ, ನನಗೆ ಮುತ್ತೈದೆ ಸಾವೇ ಕೊಡು ಅಂತ ಅಂತಾರೆ ಪದ್ಮಜ. ಛೀ, ಏನು ಅಂತ ಮಾತಾಡ್ತಿದ್ಯಾ ಪದ್ದು, ಮುತ್ತೈದೆ ಸಾವಂತೆ, ಹೂವು ಕುಂಕುಮ ಬಳೆ ಇವೆಲ್ಲ ಆ ಜನ್ಮ ಹಕ್ಕು, ಇದ್ರ ಮೇಲೆ ಗಂಡಸರಿಗೆ ಯಾವ ಅಧಿಕಾರನೂ ಇಲ್ಲ ಅಂತಾರೆ ಜಗದೀಶ್ ಚಂದ್ರ. ಅದು ಹೇಗೆ ಆಗುತ್ತೆ ನಮ್ಮ ಸಂಪ್ರದಾಯದ ಪ್ರಕಾರ ಅಂತ ಪದ್ಮಜ ಹೇಳುವಾಗ, ಮಣ್ಣಂಗಟ್ಟಿ ಶಾಸ್ತ್ರ ಅಂತೆ ಸಂಪ್ರದಾಯ ಅಂತೆ, ನನ್ನ ಮಾತನ್ನು ಸರಿಯಾಗಿ ಕೇಳಿಸ್ಕೊ, ಇದನ್ನು ನನ್ನ ಆಜ್ಞೆ ಅಂತ ತಿಳ್ಕೊಂಡ್ರೂ ಪರವಾಗಿಲ್ಲ, ನೀನು ಇರುವವರೆಗೂ ಹೂವು ಬಳೆ ಕುಂಕುಮ ಎಲ್ಲ ನಿನ್ನ ಜೊತೆಗೆ ಇರಬೇಕು, ನಾನಿದ್ರೂ ಅಷ್ಟೇ ಇಲ್ಲದೇ ಇದ್ರೂ ಅಷ್ಟೇ ಆಯಿತಾ ಅಂತಾರೆ ಜಗದೀಶ್ ಚಂದ್ರ. ನಂತರ ಫ್ಲ್ಯಾಶ್ ಬ್ಯಾಕ್ನಿಂದ ಹೊರಗಡೆ ಬಂದು ಜೀವ, ನನ್ನ ತಂದೆ ನನ್ನ ತಾಯಿನ ಹೇಗೆ ನೋಡಬೇಕು ಅಂದ್ಕೊಂಡಿದ್ರು ಅವರು ಅದೇ ರೀತಿ ಇರ್ತಾರೆ, ಯಾರು ಒಪ್ಪಿದ್ರು ಸರಿ ಒಪ್ಪದೇ ಇದ್ರು ಸರಿ ಅಂತಾನೆ. ಅದು ಹೇಗಾಗುತ್ತೆ ಸಂಜೀವ, ಸಭ್ಯ ಸಮಾಜದಲ್ಲಿ ಬದುಕಬೇಕು ಅಂದರೆ ಕಟ್ಟುಪಾಡುಗಳು ನಮಗೆ ಇಷ್ಟ ಇದೆಯೋ ಇಲ್ವೋ ನಿಭಾಯಿಸಲೇಬೇಕು, ಹಾಗೆ ಈ ಪದ್ಧತಿನೂ ಅಂತಾರೆ ಭಾಮಿನಿ. ಒಂದು ಕಾಲದಲ್ಲಿ ಗಂಡ ಸತ್ರೆ ಹೆಂಡ್ತಿನೂ ಚಿತೆ ಏರ್ತಿದ್ರು, ಅದನ್ನು ಸತಿ ಪದ್ಧತಿ ಅಂತ ಕರೀತಿದ್ರು. ಈಗ ಅದು ಇದೆಯಾ? ಹೆಣ್ಮಕ್ಳು ಹೊಸ್ತಿಲು ದಾಟಬಾರ್ದು ಅಂತ ಪದ್ಧತಿ ಇತ್ತು ಮುಂಚೆ, ಇವಾಗ ಇದೆಯಾ ಅದು? ಹೀಗೆ ಹೇಳ್ತಾ ಹೋದರೆ ಬೇಕಾದಷ್ಟು ಉದಾಹರಣೆಗಳಿದೆ. ಒಂದು ಕಾಲದಲ್ಲಿ ಆಗಿನ ಸಮಾಜದ ಅಗತ್ಯಕ್ಕೋಸ್ಕರ ಕೆಲವು ಪದ್ಧತಿಯನ್ನು ಸೃಷ್ಟಿಯಾಗಿರಬಹುದು. ಕಾಲ ಬದಲಾದಂತೆ ಸಮಾಜನೂ ಬದಲಾಯಿತು. ಅನಿಷ್ಟ ಪದ್ಧತಿಗಳ ವಿರುದ್ಧ ಹೆಣ್ಮಕ್ಳೇ ವಿಧವೆ ಮಾ ವಿರೋಧ ಮಾಡಿದರು. ಮುಂದಕ್ಕೆ ಒಂದು ಬಂದು ಎಲ್ಲವನ್ನೂ ಅವರೇ ಬದಲಾಯಿಸಿದ್ರು. ಅದಕ್ಕೆ ಅತೀ ದೊಡ್ಡ ಉದಾಹರಣೆ ಅಂದರೆ ಕನಕಾಂಬರಿ ಚಿಕ್ಕಮ್ಮ. ಚಿಕ್ಕಪ್ಪ ತೀರ್ಕೊಂಡ ಮೇಲೂ ಕನಕಾಂಬರಿ ಚಿಕ್ಕಮ್ಮ ಅರಿಶಿನ ಕುಂಕುಮ ತೆಗಿಲಿಲ್ಲ, ಬಳೆಗಳನ್ನು ಕಲ್ಲಿಗೆ ಕುಕ್ಕಿ ಕುಕ್ಕಿ ಒಡೆದು ಹಾಕಿಲ್ಲ, ಹೂವನ್ನು ದೂರ ಮಾಡಲಿಲ್ಲ. ಈಗ ನೋಡಿ ತಲೆ ತುಂಬ ಎಷ್ಟು ಚೆನ್ನಾಗಿ ಹೂವನ್ನು ಮುಟ್ಕೊಂಡಿದ್ದಾರೆ ಅಂತಾನೆ ಜೀವ.
ಹ್ಞೂ, ಓದೋದು ಪುರಾಣ, ತಿನ್ನೋದು ಬದನೆಕಾಯಿ ಅಂತ ಒಂದು ಗಾದೆ ಇದೆ ಅಂತಾರೆ ಭಾಮಿನಿ. ನೀವು ಇಷ್ಟೊಂದು ಮಾಡರ್ನ್ ಆಗಿ ನಮ್ಮ ಅತ್ತೆ ಮಾತ್ರ ಹಳೆ ಪದ್ಧತಿನ ಅನುಸರಿಸಬೇಕು ಅಂತ ಯಾಕೆ ಅಂದ್ಕೊಂಡಿದ್ದೀರಾ ಅತ್ತೆ? ನಿಮ್ಗೊಂದು ನ್ಯಾಯ, ನಮ್ಮ ಅತ್ತೆಗೊಂದು ನ್ಯಾಯನಾ ಅಂತಾಳೆ ರಚನಾ. ನಾನು ಅಮ್ಮಂಗೆ ಮೊದಲೇ ಹೇಳಿದೆ, ಈ ಅಸ್ ಅನಿಷ್ಟ ಪದ್ಧತಿನ ಮಾಡಬೇಡಿ ಅಂತ, ಕೇಳಲಿಲ್ಲ ನೀವು ಅಂತಾಳೆ ದೇವಿ. ಜನರನ್ನ ಮೆಚ್ಚಿಸೋದಕ್ಕೋಸ್ಕರ ಕೆಲವೊಂದನ್ನು ಮಾಡಬೇಕಾಗುತ್ತೆ ದೇವಿ ಅಂತಾರೆ ಕನಕಾಂಬರಿ. ಮೆಚ್ಚಿಸಿದ್ದಾಯ್ತಲ್ಲ, ಇನ್ನು ನಮ್ಮತ್ತೆನೂ ಮಂಗಳಕರವಾಗಿರಲಿ, ನಾನು ಈಗಲೇ ಹೋಗಿ ಅವರಿಗೆ ಎಲ್ಲನೂ ಕೊಟ್ಟು ಬರ್ತೀನಿ ಅಂತಾಳೆ ರಚನಾ. ಅತ್ತಿಗೆ ಗಾಜಿನ ಬಳೆಗಳು ಬೇಡ, ಅದರಿಂದ ಅಪಾಯ ಅಂತಾಳೆ ದೇವಿ. ಹಾಗಿದ್ರೆ ಬಂಗಾರದ ಬಳೆಗಳನ್ನೇ ತೊಡಿಸ್ತೀನಿ ನಾನು ಅಂತಾಳೆ ರಚನಾ. ಅತ್ತಿಗೆ ಅರ್ಜೆನ್ಸಿ ಬೇಡ, ದೊಡ್ಡಮ್ಮನ ಮೂಡ್ ನೋಡಿಕೊಂಡು ನಾನು ನಿಮ್ಗೆ ಹೇಳ್ತೀನಿ, ಆಮೇಲೆ ಕೊಟ್ಟರಾಯ್ತು ಅಂತಾಳೆ ದೇವಿ. ಎಲ್ಲರೂ ಒಂದು ವಿಷಯ ಚೆನ್ನಾಗಿ ತಿಳ್ಕೊಳ್ಳಿ, ನಾನು ಮನೆಗೆ ವಾಪಸ್ ಬಂದಿದ್ದೆ ಅಮ್ಮನಿಗೋಸ್ಕರ. ಅವರಿಗೆ ನನ್ನ ಮೇಲಿರೋ ಅಪಾರ್ಥಗಳನ್ನು ದೂರ ಮಾಡಿ ಮತ್ತೆ ಅವ್ರ ನೆಚ್ಚಿನ ಮಗ ಆಗೋದಕ್ಕೋಸ್ಕರ. ಅದು ಇಷ್ಟರಲ್ಲೇ ನಡೆಯುತ್ತೆ ಅಂತ ಜೀವ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.